ನಮಸ್ತೆ ವೀಕ್ಷಕರೇ, ನಾವು ಇವತ್ತು ಉಡುಪಿ ಜಿಲ್ಲೆಯ ಒಂದು ಅನಾನಸ್ ತೋಟಕ್ಕೆ ಬಂದಿದ್ದೇವೆ. ಉಡುಪಿ, ದಕ್ಷಿಣ ಕನ್ನಡ ಜಿಲ್ಲೆಗಳಲ್ಲಿ ಹೆಚ್ಚಾಗಿ ಅಡಿಕೆ ತೋಟವೇ ಕಂಡುಬರುತ್ತದೆ. ಆದರೆ ಇವರು ವಿಭಿನ್ನವಾಗಿ ಅನಾನಸು ಕೃಷಿಯನ್ನು ಮಾಡಿ ಉತ್ತಮ ಲಾಭವನ್ನು ಗಳಿಸಿದ್ದಾರೆ. ಇದು ಬಹಳಷ್ಟು ಕೃಷಿಕರಿಗೆ ಸ್ಫೂರ್ತಿಯಾಗಬಹುದು. ಬನ್ನಿ ವೀಕ್ಷಕರೇ, ಈ ವಿಡಿಯೋದಲ್ಲಿ ಆ ಕೃಷಿಗೆ ತಗುಲುವಂತಹ ಸಂಪೂರ್ಣ ಖರ್ಚು, ವೆಚ್ಚ, ಲಾಭವನ್ನು ನಿಮಗೆ ತಿಳಿಸುತ್ತೇವೆ. ಬನ್ನಿ ವೀಕ್ಷಕರೇ, ಇವರ ತೋಟವನ್ನೊಮ್ಮೆ ವೀಕ್ಷಿಸೋಣ. ಇವರು ಸುಮಾರು ಆರು ಎಕರೆಯಲ್ಲಿ ಅರವತ್ತು ಸಾವಿರಕ್ಕೂ ಹೆಚ್ಚು ಗಿಡಗಳನ್ನು ನೆಟ್ಟಿದ್ದಾರೆ. ಗಿಡವನ್ನು ನೋಡಿ ವೀಕ್ಷಕರೇ, ಐದು ತಿಂಗಳಿಂದ ಆರು ತಿಂಗಳು ಆದದಷ್ಟೇ, ಆದರೆ ಉತ್ತಮ ಬೆಳವಣಿಗೆಯನ್ನು ನೋಡಬಹುದು. ಇವತ್ತು ತೋಟದ ಮಾಲೀಕರು ಹೊರಗಿದ್ದ ಕಾರಣ ಅವರನ್ನು ನಿಮಗೆ ಪರಿಚಯ ಮಾಡಿಸಲು ಆಗಲಿಲ್ಲ. ಆದರೆ ಇವರು ಇದರ ಸಂಪೂರ್ಣ ಮಾಹಿತಿಯನ್ನು ನಮಗೆ ತಿಳಿಸಿದ್ದಾರೆ. ಮೊದಲನೆಯದಾಗಿ ಗಿಡ ನೆಡಬೇಕಾದರೆ ಒಂದು ಸಾಲಿನಲ್ಲಿ ಎರಡೆರಡು ಗಿಡಗಳನ್ನು ಇವು ಆಕಾರದಲ್ಲಿ ನೆಟ್ಟಿದ್ದಾರೆ. ಪ್ರತಿ ಸಾಲಿನಿಂದ ಸಾಲಿಗೂ ನಾಲ್ಕು ಫೀಟ್ನಷ್ಟು ಅಂತರವನ್ನು ಇದೆ. ಈ ಅಂತರವು ಕೃಷಿ ಗೊಬ್ಬರವನ್ನು ಕೊಡಲು ತುಂಬ ಸಹಾಯಕವಾಗುತ್ತದೆ. ನಂತರ ನೀವಿಲ್ಲಿ ನೋಡಬಹುದು, ಕಳೆಯನ್ನು ಸಹ ತುಂಬ ಚೆನ್ನಾಗಿ ಮೇಂಟೆನೆನ್ಸ್ ಮಾಡಿದ್ದಾರೆ. ಅದಲ್ಲದೆ ಇವರು ಸಂಪೂರ್ಣ ತೋಟಕ್ಕೆ ವಿಂಕ್ಲರ್ ವ್ಯವಸ್ಥೆಯನ್ನು ಮಾಡಿದ್ದಾರೆ. ನೋಡಿ, ಈ ವಿಂಕ್ಲರ್ ಪೈಪ್ ಸುಮಾರು ಆರು ಫೀಟ್ ಎತ್ತರದಲ್ಲಿದೆ. ಇದಕ್ಕೆ ಮುಕ್ಕಾಲು ಇಂಚಿನ ಪೈಪನ್ನು ಉಪಯೋಗಿಸಿದ್ದಾರೆ. ಸಬ್ಲೈನ್ ಪೈಪ್ ಒಂದೂವರೆ ಇಂಚಿನಲ್ಲಿದೆ. ಸಾಮಾನ್ಯವಾಗಿ ಅನಾನಸ್ ಕೃಷಿಗೆ ಹೆಚ್ಚಿನ ನೀರಿನ ಅವಶ್ಯಕತೆ ಇರುವುದಿಲ್ಲ. ಹತ್ತರಿಂದ ಹದಿನೈದು ದಿನಗಳಿಗೊಮ್ಮೆ ನೀರು ಕೊಟ್ಟರೆ ಸಾಕಾಗುತ್ತದೆ. ಫಸಲು ಬಿಡುವ ಸಂದರ್ಭಗಳಲ್ಲಿ ವಾರಕ್ಕೆ ಒಮ್ಮೆಯಾದರೂ ನೀರನ್ನು ಕೊಡಬೇಕಾಗುತ್ತದೆ. ಈ ಕೃಷಿಯು ಹೆಚ್ಚಾಗಿ ಬಿಸಿಲನ್ನು ಬಯಸುತ್ತದೆ. ಹೆಚ್ಚು ಬಿಸಿಲಿರುವ ಕಡೆ ಉತ್ತಮ ಫಸಲು ಹಾಗೂ ರುಚಿಯನ್ನು ನೋಡಬಹುದು. ಇನ್ನು ಸಾಮಾನ್ಯವಾಗಿ ಇವರು ಗೊಬ್ಬರ ವಿಷಯಕ್ಕೆ ಬಂದರೆ ಕೋಳಿ ಗೊಬ್ಬರ ಹಾಗೂ ಫರ್ಟಿಲೈಸರ್ ಗೊಬ್ಬರವನ್ನು ಹಾಕುತ್ತಾರೆ. ಫರ್ಟಿಲೈಸರ್ ಎಂದರೆ ಸುಫಲ ಮತ್ತು ಯೂರಿಯಾ ನೀರಿನೊಂದಿಗೆ ಮಿಕ್ಸ್ ಮಾಡಿ ಕೊಡುತ್ತಾರೆ. ಗೊಬ್ಬರವನ್ನು ಒಮ್ಮೆ ನಾಲ್ಕು ತಿಂಗಳಿಗೆ ಕೊಟ್ಟರೂ ಸಾಕಾಗುತ್ತದೆ. ಈ ಕೃಷಿಯನ್ನು ಪ್ರಾರಂಭಿಸಿದ ನಂತರ ಹತ್ತು ತಿಂಗಳಲ್ಲೇ ಇದರ ಫಸಲನ್ನು ನಾವು ಕಾಣಬಹುದು. ಇದನ್ನು ನೀವು ಒಮ್ಮೆ ನೆಟ್ಟರೆ ಮೂರರಿಂದ ನಾಲ್ಕು ವರ್ಷಗಳ ಮತ್ತೆ ನೆಡುವ ಅಗತ್ಯವಿಲ್ಲ. ಅದಲ್ಲದೆ ಇದರ ಉತ್ತಮ ಲಾಭವನ್ನು ತುಂಬ ಕಡಿಮೆ ಸಮಯದಲ್ಲಿ ನಾವು ಕಾಣಬಹುದು. ವೀಕ್ಷಕರೇ, ನೀವಿಲ್ಲಿ ನೋಡಬಹುದು, ನೀರಿಗಾಗಿ ಇವರು ಕೆರೆಯ ವ್ಯವಸ್ಥೆಯನ್ನು ಮಾಡಿದ್ದಾರೆ. ಇದರಿಂದಲೇ ಇವರು ಆರು ಎಕರೆ ಜಮೀನಿಗೆ ನೀರನ್ನು ಕೊಡುತ್ತಾರೆ. ಇಲ್ಲಿ ನೋಡಬಹುದು ನೀವು ಎಷ್ಟು ಸ್ವಚ್ಛಂದವಾಗಿದೆ. ಉಡುಪಿ ಕಡೆ ಬಂದರೆ ಮಳೆಗಾಲದಲ್ಲಿ ಮಳೆಯೇ ಹೆಚ್ಚು, ಬೇಸಿಗೆಯಲ್ಲಿ ಬಿಸಿಲೂ ಹೆಚ್ಚು.
ಆದರೆ ಈ ಕೃಷಿಗೆ ಮಳೆಗಾಲದಲ್ಲಿ ಮುಖ್ಯವಾಗಿ ನೀರು ನಿಲ್ಲದಂತೆ ನೋಡಿಕೊಳ್ಳಬೇಕು. ಇದರ ಬೇರುಗಳು ತುಂಬ ಸೆನ್ಸಿಟಿವ್ ಆಗಿರುತ್ತದೆ. ನೋಡಿ, ಇವರು ಜಮೀನಿಗೆ ಬಂದ ನೀರನ್ನು ಹೊರಹಾಕಲು ಕಾಲುವೆ ವ್ಯವಸ್ಥೆಯನ್ನು ಕೂಡ ಮಾಡಿದ್ದಾರೆ. ಹಾಗಾಗಿ ಇವರು ಉತ್ತಮ ಬೆಲೆಯನ್ನು ಬೆಳೆಯುತ್ತಿದ್ದಾರೆ. ಕೃಷಿಗೆ ತಗೊಳ್ಳುವಂತಹ ಖರ್ಚು ವೆಚ್ಚಗಳನ್ನು ಈಗ ನಾವು ನೋಡೋಣ. ವೀಕ್ಷಕರೇ, ಇದು ಅಂದಾಜು ಒಂದು ಎಕರೆಗೆ ಹತ್ತು ಸಾವಿರ ಗಿಡಗಳನ್ನು ನಾವು ನೆಡಬಹುದು. ಸಾಮಾನ್ಯವಾಗಿ ಒಂದು ಗಿಡಕ್ಕೆ ಆರರಿಂದ ಹನ್ನೆರಡು ರೂಪಾಯಿವರೆಗೂ ಖರ್ಚು ತಗೊಳ್ಳುತ್ತದೆ. ಇದು ಮಾರ್ಕೆಟ್ನಲ್ಲಿ ಹಣ್ಣಿನ ರೇಟಿಗೆ ಅನುಗುಣವಾಗಿ ಸಸಿಯ ರೇಟ್ ಇರುತ್ತದೆ. ನಾವು ಒಂದು ಅಂದಾಜು ಹತ್ತು ರೂಪಾಯಿ ತೆಗೆದುಕೊಂಡರೂ ಒಂದು ಎಕರೆಯಲ್ಲಿ ಒಂದು ಲಕ್ಷ ರೂಪಾಯಿ ಗಿಡಕ್ಕೆ ಬೇಕಾಗುತ್ತದೆ. ಇನ್ನು ಇದರ ನೀರಾವರಿ ವೆಚ್ಚಕ್ಕೆ ಬಂದರೆ ಕೇವಲ ಒಂದು ಎಕರೆಯಾದರೆ ವಿಂಕ್ಲರ್ ವ್ಯವಸ್ಥೆಯೇ ಮಾಡಬೇಕೆಂದಿಲ್ಲ. ಪೈಪಿನಲ್ಲಿ ಓಸು ಸಹ ಹಿಡಿಬಹುದು ನೀರನ್ನು. ಇವರಂತೆ ಐದಾರು ಎಕರೆ ಜಮೀನಿದ್ದಲ್ಲಿ ವಿಂಕ್ಲರ್ ವ್ಯವಸ್ಥೆಯೇ ಸುಲಭ ಆಗುತ್ತದೆ. ಇನ್ನು ಗಿಡ ನೆಡುವ ಮುಂಚೆ ಕೂಲಿಗಾಲು ಮುಖಾಂತರ ಮಣ್ಣನ್ನು ಸ್ವಲ್ಪ ಹದಗೆಡಿಸಿದರೆ ಸಾಕಾಗುತ್ತದೆ. ಇನ್ನು ಫರ್ಟಿಲೈಸರ್ ಗೊಬ್ಬರ ಮತ್ತು ಕೋಳಿ ಗೊಬ್ಬರಕ್ಕೆ ಒಂದು ಎಕರೆಗೆ ಸುಮಾರು ಐವತ್ತು ಸಾವಿರ ತನಕ ಖರ್ಚು ಬರುತ್ತದೆ ಅಂತ ಅವರು ಹೇಳಿದರು. ಇನ್ನು ಇದರ ಮುಖ್ಯವಾಗಿ ನಾವು ಲಾಭದ ವಿಚಾರಕ್ಕೆ ಬಂದರೆ ಮಾರ್ಕೆಟ್ನಲ್ಲಿ ಈಗಿನ ದರ ನಲವತ್ತು ರೂಪಾಯಿವರೆಗೂ ಇದೆ. ಸಾಮಾನ್ಯವಾಗಿ ಒಂದು ಎಕರೆಯಲ್ಲಿ ಎರಡು ಟನ್ ಇಳುವರಿ ಬಂದರೂ ನಾಲ್ಕೂವರೆ ಲಕ್ಷದಿಂದ ಐದು ಲಕ್ಷದವರೆಗೆ ನಿರೀಕ್ಷಿಸಬಹುದು. ಈ ತೋಟದ ಮಾಲಕರು ನೀಡಿದ ಮಾಹಿತಿಯಂತೆ ಇವರಿಗೆ ವಾರ್ಷಿಕವಾಗಿ ಆರು ಎಕರೆಯಲ್ಲಿ ಇಪ್ಪತ್ತೈದು ಲಕ್ಷದಿಂದ ಮೂವತ್ತು ಲಕ್ಷದವರೆಗೂ ದೊರೆಯುತ್ತದೆ. ಇವರು ಇದನ್ನು ದೆಲ್ಲಿ, ಪುಣೆ, ಮಹಾರಾಷ್ಟ್ರ ಅಂತಹ ದೊಡ್ಡ ದೊಡ್ಡ ಮಾರ್ಕೆಟ್ಗೆ ಇದನ್ನು ಕಳಿಸುತ್ತಾರೆ.
ಇನ್ನು ಕಡಿಮೆ ಪ್ರಮಾಣದಲ್ಲಿ.
ಆದರೆ ನೀವು ಲೋಕಲ್ ಮಾರ್ಕೆಟ್ನಲ್ಲಿ ಸಹ ಇದನ್ನು ಮಾರಬಹುದು. ನೀವು ಲಾರ್ಜ್ ಸ್ಕೇಲಲ್ಲಿ ಮಾಡಬೇಕಾದರೆ ಮಾರ್ಕೆಟಿನ ಬಗ್ಗೆ ಚಿಂತೆ ಮಾಡಬೇಕಾಗಿಲ್ಲ. ದೊಡ್ಡ ದೊಡ್ಡ ಬೈಯರ್ಸ್ ಅವರೇ ಬಂದು ಖರೀದಿಸುತ್ತಾರೆ. ಅದಲ್ಲದೆ ಇವರು ಕಟಾವು ಮಾಡುವ ಸಂದರ್ಭದಲ್ಲಿ ಇನ್ನೊಂದು ವಿಡಿಯೋ ನಿಮಗಾಗಿ ಮಾಡುತ್ತೇವೆ. ಅಲ್ಲಿ ಬಂದ ಬೈಯರ್ಸ್ನಿಂದಲೇ ನೇರವಾಗಿ ನಾವು ಮಾತಾಡಿ ನಿಮಗೆ ಮಾಹಿತಿಯನ್ನು ಒದಗಿಸುತ್ತೇವೆ. ನೀವು ಸಬ್ಸ್ಕ್ರೈಬ್ ಮಾಡಿ ಇಟ್ಟಲ್ಲಿ ಈ ವಿಡಿಯೋ ನಿಮಗೆ ಬೇಗನೆ ಬಂದು ತಲುಪುತ್ತದೆ. ಇನ್ನು ಇತ್ತೀಚಿನ ದಿನಗಳಲ್ಲಿ ಲಾಭ ತುಂಬ ಲಾಭ ಬರುವಂತಹ ವ್ಯವಹಾರದಲ್ಲಿ ಕೃಷಿಯು ಕೂಡ ತುಂಬ ಮುಂದಿದೆ. ಇದೇ ತರಹ ಲಾಭ ಬರುವಂತಹ ಇನ್ನಷ್ಟು ಕೃಷಿಯ ವಿಡಿಯೋಗಳನ್ನು ಈ ಚಾನಲ್ನಲ್ಲಿ ಹಾಕುತ್ತೇವೆ. ನಿಮ್ಮ ಸಬ್ಸ್ಕ್ರೈಬ್ ಹಾಗೂ ಸಪೋರ್ಟ್ ನಮಗೆ ತುಂಬ ಮುಖ್ಯ. ಇನ್ನು ನಮ್ಮ ಮುಂದಿನ ವಿಡಿಯೋ ಉಡುಪಿಯ ಅತಿ ದೊಡ್ಡ ಕಾಳು ಮೆಣಸಿನ ತೋಟ. ಈ ವಿಡಿಯೋವನ್ನು ವೀಕ್ಷಿಸಿದಂತಹ ಎಲ್ಲರಿಗೂ ಧನ್ಯವಾದಗಳು.